ಇಂದು ಸಭೆಗೆ ಹೋಗುವ ದೇವಜನರು ಸಹ ಇದನ್ನು ಚೆನ್ನಾಗಿ ತಿಳಿದಿದ್ದಾರೆ.
오늘날 교인들도 다 잘 압니다. 아담 하와가 선악과 따먹고 저지른 그 죄를 모든 인류 인생이 유전적으로 물려받고 있다.
ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿಂದಾಗ ಆದಾಮ ಮತ್ತು ಹವ್ವ ಮಾಡಿದ ಪಾಪವನ್ನು ಇಡೀ ಮನುಕುಲವು ಬಾಧ್ಯವಾಗಿ ಪಡೆದುಕೊಂಡಿದೆ.
그렇지만 영생이라는 것은 어떻게 얻을 수 있는가 하는 이 원칙을 이해하지 못하니까 유월절이 얼마나 중요하고 또 유월절을 가지고 오신 우리 하나님이 얼마나 소중한 분이신가에 대해서 제대로 잘 이해하지를 못하고 있습니다.
ಎಷ್ಟಾದರೂ ನಾವು ನಿತ್ಯಜೀವವನ್ನು ಹೇಗೆ ಪಡೆಯಬಹುದು ಎಂಬ ತತ್ವವನ್ನು ಅರ್ಥಮಾಡಿಕೊಳ್ಳದೆ ಅವರು ಪಸ್ಕದ ಮಹತ್ವವನ್ನು ಮತ್ತು ಪಸ್ಕವನ್ನು ತಂದ ದೇವರು ಎಷ್ಟು ಅಮೂಲ್ಯರೆಂದು ಸಂಪೂರ್ಣವಾಗಿ ಗ್ರಹಿಸಲು ವಿಫಲರಾಗುತ್ತಾರೆ.
네.
ಆದಿಕಾಂಡ ಪುಸ್ತಕದಲ್ಲಿ ದೇವರು ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರ ಮತ್ತು ಜೀವವೃಕ್ಷದ ಬಗ್ಗೆ ಮಾತನಾಡಿದ್ದಾರೆ.
창세기에서 하나님께서 선악과와 생명과에 대해서 말씀을 주시면서 생명과는 먹기만 하면 영생할 수 있는 이런 과일로서 우리에게 또 깨우침을 주셨습니다.
ಜೀವವೃಕ್ಷವು ಅದರಿಂದ ತಿನ್ನುವವರಿಗೆ ನಿತ್ಯಜೀವವನ್ನು ನೀಡುವ ಹಣ್ಣನ್ನು ಸೂಚಿಸುತ್ತದೆ ಎಂದು ನಮಗೆ ಕಲಿಸುತ್ತಾರೆ.
마태복음 십삼 장에서 하나님께서 창세로부터 감추인 모든 것을 비유를 통해서 풀어주시겠다고 했습니다.
ಮತ್ತಾಯನು ಹದಿಮೂರರಲ್ಲಿ ಲೋಕದ ಸೃಷ್ಟಿಯಿಂದ ಮರೆಮಾಡಲ್ಪಟ್ಟಿರುವ ಸಮಸ್ತವನ್ನು ಸಾಮ್ಯಗಳ ಮೂಲಕ ಬಹಿರಂಗಪಡಿಸುವುದಾಗಿ ದೇವರು ವಾಗ್ದಾನ ಮಾಡಿದರು.
자, 그렇다면 에덴 동산의 비유로서 말씀 주신 이 생명과란 도대체 무엇인가?
ಹಾಗಾದರೆ ಏದೆನ್ ತೋಟದ ಸಾಮ್ಯದಲ್ಲಿ ಉಲ್ಲೇಖಿಸಲಾದ ಜೀವವೃಕ್ಷವು ನಿಖರವಾಗಿ ಏನಾಗಿದೆ? ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದಿಂದ ತಿಂದ ನಂತರ ಮರಣಕ್ಕೆ ಗುರಿಯಾದ ಮನುಕುಲವನ್ನು ರಕ್ಷಿಸಲು ಅವರು ಜೀವವೃಕ್ಷದ ಹಣ್ಣನ್ನು ತಿನ್ನಲು ಒಂದು ದಾರಿ ತೆರೆಯಬೇಕು.
선악과를 먹고 죽게 됐던 인류 인생을 살리자면 그들에게 생명과를 먹을 수 있는 길이 열려야 되었습니다. 생명과만 먹기만 하면 영생할 수 있는데 선악과 먹은 사람들은 절대 생명과 근처에 나오지 못하도록 하나님께서 길을 막으셨습니다.
ಜೀವವೃಕ್ಷದ ಹಣ್ಣನ್ನು ತಿನ್ನುವುದರಿಂದ ನಿತ್ಯ ಜೀವ ದೊರೆಯುತ್ತದೆಯಾದರೂ ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿಂದವರು ಅದರ ಬಳಿಗೆ ಬರದಂತೆ ದೇವರು ದಾರಿಯನ್ನು ಮುಚ್ಚಿದರು.
창세기 삼 장 이십삼 절의 말씀 보시면
ಆದಿಕಾಂಡ ಅಧ್ಯಾಯ ಮೂರು ವಚನ ಇಪ್ಪತ್ಮೂರರಲ್ಲಿ ಇದನ್ನು ಬರೆಯಲಾಗಿದೆ. ಅವನು ಉತ್ಪತ್ತಿಯಾದ ಭೂಮಿಯನ್ನೇ ವ್ಯವಸಾಯ ಮಾಡುವುದಕ್ಕಾಗಿ ಅವನನ್ನು ಏದೆನ್ ತೋಟದಿಂದ ಹೊರಡಿಸಿಬಿಟ್ಟನು.
여호와 하나님이 에덴 동산에서 그 사람을 내어보내어 그의 근본된 토지를 갈게 하시니라. 이같이 하나님이 그 사람을 쫓아내시고 에덴 동산 북편에 그룹들과 두루 도는 화염검을 두어 생명나무의 길을 지키게 하시니라 하고 했습니다.
ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಆತನು ಏದೆನ್ ವನದ ಪೂರ್ವದಿಕ್ಕಿನಲ್ಲಿ ಕೆರೂಬಿಯರನ್ನು ಧಗಧಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು.
자, 이렇게 화염검을 든 천사들이 생명나무의 길에 죄인들은 불신도 하지 못하게끔 길을 차단하고 있으니까 아무나 함부로 그 길로 나아갈 수가 없게끔 돼 있는 상황입니다.
ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಗಳನ್ನು ಹೊಂದಿರುವ ದೇವದೂತರು ಪಾಪಿಗಳು ಅದನ್ನು ಸಮೀಪಿಸಲು ಸಹ ಸಾಧ್ಯವಾಗದಂತೆ ಜೀವವೃಕ್ಷದ ಹಾದಿಯನ್ನು ಕಟ್ಟುನಿಟ್ಟಾಗಿ ನಿರ್ಬಂಧಿಸುತ್ತಾರೆ. ಪರಿಣಾಮವಾಗಿ ಯಾರೊಬ್ಬರೂ ಅಜಾಗರೂಕತೆಯಿಂದ ಜೀವವೃಕ್ಷದ ಹತ್ತಿರ ಬರಲು ಸಾಧ್ಯವಿಲ್ಲ. ನಂತರ ಆದಿಕಾಂಡದಲ್ಲಿ ದಾಖಲಾಗಿರುವ ಜೀವವೃಕ್ಷವನ್ನು ಒಂದು ಸಾಮ್ಯದ ಮೂಲಕ ವಿವರಿಸಲಾಗಿದೆ, ಆದರೆ ಅದರ ಸತ್ಯತ್ವವು ಏನಾಗಿದೆ?
자, 그렇다면 창세기에 기록되어 있는 이 생명과는 하나의 비유로 설명을 해놓으셨는데 실체는 과연 무엇인가?
ಈ ಸಾಮ್ಯವನ್ನು ಬಳಸಿಕೊಂಡು ದೇವರು ಏನನ್ನು ತಿಳಿಸಲು ಪ್ರಯತ್ನಿಸುತ್ತಿದ್ದಾರೆ?
무엇을 하나님께서 알리기 위해서 이런 비유를 동원하셨는가?
ಈ ಉತ್ತರವನ್ನು ಇನ್ನೂ ಕಂಡುಕೊಳ್ಳದವರಿಗೆ ನಾನು ಪರಲೋಕಕ್ಕೆ ಹೋಗಬಹುದು, ನಾನು ರಕ್ಷಿಸಲ್ಪಡುತ್ತೇನೆ ಅಥವಾ ನನಗೆ ಪಾಪಗಳ ಕ್ಷಮೆ ಸಿಕ್ಕಿದೆ ಎಂದು ಹೇಳಿಕೊಳ್ಳುತ್ತಾರೆ.
이 해답을 얻지 못한 사람들이 야, 나 천국 갈 수 있다. 야, 나 구원받는다. 나 죄사함 받았다.
ಅಂತಹ ಹೇಳಿಕೆಗಳು ತಪ್ಪಾಗಿರುತ್ತವೆ.
이렇게 얘기된다는 것은 전부 잘못된 어떤 표현이라고 볼 수 있겠습니다. 오늘날 하나님께서 유월절이라는 이 생명의 절기를 왜 우리에게 허락해 놓으셨는가?
ದೇವರು ಇಂದು ಪಸ್ಕಹಬ್ಬ ಎಂದು ಕರೆಯಲ್ಪಡುವ ಜೀವದ ಹಬ್ಬವನ್ನು ನಮಗೆ ಏಕೆ ಕೊಟ್ಟಿದ್ದಾರೆ ಎಂಬುದನ್ನು ನಾವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದಾಗ ನಿತ್ಯ ಪರಲೋಕ ಮತ್ತು ಏದೆನ್ ತೋಟದಲ್ಲಿರುವ ಜೀವವೃಕ್ಷದ ರಹಸ್ಯವು ಪಸ್ಕದ ಸತ್ಯದಲ್ಲಿ ಅಡಗಿದೆ ಎಂದು ನಾವು ಅರಿತುಕೊಳ್ಳಬಹುದು.
이걸 분명히 알게 될 때 영원한 천국과 에덴 동산의 생명과의 비밀이 바로 이 유월절이라는 진리 속에 감춰져 있구나 하는 사실을 깨달을 수가 있습니다.
ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದಿಂದ ತಿಂದ ನಂತರ ಲಯವಾದ ಮನುಕುಲಕ್ಕೆ ದೇವರು ಈ ಬೋಧನೆಯನ್ನು ಪ್ರಕಟಪಡಿಸಿದರು.
선악과를 먹고 죽게 된 인류 인생에게 하나님께서는 생명과를 먹으면 영생할 수 있다는 이와 같은 가르침을 일깨워 주셨는데요.
ನೀವು ಜೀವವೃಕ್ಷದಿಂದ ತಿಂದರೆ ನೀವು ನಿತ್ಯಜೀವವನ್ನು ಹೊಂದಬಹುದು.
생명과의 실체가 무엇인지 요한복음 육 장 열어보도록 합시다.
ಜೀವವೃಕ್ಷದ ಸತ್ಯತ್ವ ಏನೆಂದು ನೋಡಲು ಯೋಹಾನನು ಅಧ್ಯಾಯ ಆರನ್ನು ತೆಗೆಯೋಣ.
육 장 오십삼 절.
ಅಧ್ಯಾಯ ಆರು ವಚನ ಐವತ್ಮೂರು. ಯೇಸು ಅವರಿಗೆ, ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ.
예수께서 이르시되 내가 진실로 진실로 너희에게 이르노니 인자의 살을 먹지 아니하고 인자의 피를 마시지 아니하면 너희 속에 생명이 없나니라.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ಏನನ್ನು ಹೊಂದಿದ್ದಾನೆ?
내 살을 먹고 내 피를 마시는 자는 무엇을 가진다고요?
ನಿತ್ಯಜೀವವನ್ನು ಹೊಂದಿದ್ದಾನೆ.
자, 에덴 동산에서는 뭘 먹어야 영생한다고 했습니까?
ಏದೆನ್ ತೋಟದಲ್ಲಿ ನಿತ್ಯಜೀವವನ್ನು ಪಡೆಯಲು ಒಬ್ಬರು ಏನು ತಿನ್ನಬೇಕಾಗಿತ್ತು?
생명과를 먹어야 영생한다고 했는데 요한복음 육 장에 와서는 예수님께서 인자의 살을 먹고 인자의 피를 마셔야 영생한다고 했습니다.
ನಿತ್ಯಜೀವಕ್ಕೆ ಜೀವವೃಕ್ಷದ ಹಣ್ಣನ್ನು ತಿನ್ನುವುದು ಅಗತ್ಯ ಎಂದು ಹೇಳಲಾಗಿತ್ತು. ಯೋಹಾನನು ಆರರಲ್ಲಿ ಯೇಸು, ನೀವು ನಿತ್ಯಜೀವವನ್ನು ಹೊಂದಲು ಮನುಷ್ಯಕುಮಾರನ ಮಾಂಸವನ್ನು ತಿಂದು ಅವನ ರಕ್ತವನ್ನು ಕುಡಿಯಬೇಕು ಎಂದು ಹೇಳಿದರು.
하나님께서 인류 인생에게 영생 주시는 방법은 한 가지입니다.
ದೇವರು ಮನುಕುಲಕ್ಕೆ ನಿತ್ಯಜೀವವನ್ನು ಕೊಡುವ ಒಂದೇ ಒಂದು ಮಾರ್ಗವಿದೆ.
하나의 그 길을 우리에게 허락을 하셨는데 그 비유의 실체가 무엇인가 하니까 예수님의 살과 예수님의 피를 먹고 마셔야 어떻게 한다고 했습니까?
ದೇವರು ನಮಗೆ ಒಂದೇ ಮಾರ್ಗವನ್ನು ನೀಡಿದ್ದಾರೆ ಮತ್ತು ಈ ಸಾಮ್ಯದ ಹಿಂದಿನ ಸತ್ಯತ್ವವೇನು? ನಾವು ಯೇಸುವಿನ ಮಾಂಸವನ್ನು ತಿಂದು ಆತನ ರಕ್ತವನ್ನು ಕುಡಿದಾಗ ಏನಾಗುತ್ತದೆ? ಅವರು ನಿತ್ಯಜೀವವನ್ನು ಸ್ವೀಕರಿಸುವರು ಎಂದು ಹೇಳಿದರು.
영생을 얻게 될 것이라고 했습니다.
ಆದ್ದರಿಂದ ಯೇಸುವಿನ ಮಾಂಸ ಮತ್ತು ರಕ್ತವು ಏದೆನ್ ತೋಟದಲ್ಲಿರುವ ಜೀವವೃಕ್ಷವನ್ನು ಪ್ರತಿನಿಧಿಸುತ್ತದೆ.
그렇다면 예수님의 살과 피는 에덴 동산에 비유되어 있는 생명과입니다.
ಜೀವವೃಕ್ಷದ ಸತ್ಯತ್ವವು ಯೇಸುವಿನ ಮಾಂಸ ಮತ್ತು ರಕ್ತವಾಗಿದೆ.
생명과의 실체가 예수님의 살과 예수님의 피입니다.